ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸಂಕ್ರಾಂತಿ ಹಬ್ಬವನ್ನು ನಮ್ಮ ಜೆಎಸ್ಎಸ್ ಶಿಕ್ಷಣ ಸಂಸ್ಥೆಯಲ್ಲಿ ಸಿಬಿಎಸ್ಇ ಶಾಲೆ ಮತ್ತು ಇನ್ನಿತರ ಶಾಲೆಗಳಲ್ಲಿ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಇದು ವರ್ಷ ಇಡೀ ಆಗತಕ್ಕಂತಹ ಕಾರ್ಯಕ್ರಮಕ್ಕೆ ಪ್ರಾರಂಭೋತ್ಸವ ಅಂತ ನಾನು ತಿಳ್ಕೊಂಡಿದ್ದೇನೆ. ಈ ಸಂಕ್ರಾಂತಿ ಹಬ್ಬದಿಂದ ನಮ್ಮ ವಿದ್ಯಾರ್ಥಿಗಳಲ್ಲಿ ಒಂದು ಪರಂಪರೆ, ಸಂಸ್ಕಾರ ಉಂಟಾಗ್ತದೆ. ಆ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ.
ಇವತ್ತೇ ನಾವು ಅಲ್ಲಿ ಕುಂತ್ಕೊಂಡು ಸಣ್ಣ ಹುಡುಗಿಯನ್ನ ಏರಿದ್ವಿ. ಆಮೇಲೆ ನಮ್ಮ ಸ್ಕೂಲ್ನಲ್ಲಿ ಅಲ್ಲಿ ಎಲ್ಲ ಮೇಳಗಳಿವೆ. ಅಲ್ಲಿ ಗೊಂಜಾಳು ಹಾಗೂ ಎಲ್ಲ ಚಕ್ಲಿ ಎಲ್ಲ ತಿನ್ನೋದು ಇದೆ.
ಮಾರ್ಕೆಟ್ ಎಲ್ಲ ಇಲ್ಲೇ ಬಂದೈತಿ.
ಯಾ.
ಅಂದ್ರೆ ಸಂತೆ ಎಲ್ಲ ಇಲ್ಲೇ ಬಂತು, ಸಂಕ್ರಾಂತಿ ಸಂತೆ ಇಲ್ಲೇ ಬಂದದ.
ಸಂಕ್ರಾಂತಿ ಸಂತೆ ಇಲ್ಲೇ ಬಂದಿದೆ. ಹಾಗೆ ಸಂಕ್ರಾಂತಿ ಹಬ್ಬವನ್ನು ಜನವರಿ ತಿಂಗಳು 14 ಮತ್ತು 15ರಂದು ಆಚರಿಸಲಾಗುತ್ತದೆ. ಇದು ನಮ್ಮ ರೈತರ ಹಬ್ಬ.
ಏನೇನು ಮಾಡಿದ್ರಿ ಇವತ್ತು ಇಲ್ಲಿ? ಮತ್ತೇನು ಮಾಡಿದ್ರಿ? ಏನೇನು ಖರೀದಿ ಮಾಡಿದ್ರಿ? ಪೇರೆಂಟ್ಸ್ ಎಲ್ಲ ಬಂದು ಖರೀದಿ ಮಾಡ್ತಾರೆ?
ಐಸ್ ಕ್ರೀಮ್ ಖರೀದಿ ಮಾಡಿದ್ವಿ. ಆಮೇಲೆ ಐಸು ಗೋಲಾ ಮಾಡಿದ್ವಿ, ಪಾನಿಪುರಿ ಮಾಡಿದ್ವಿ, ಎಲ್ಲ ಚಿಪ್ಸ್, ಚಕ್ಲಿ ಎಲ್ಲ ಇದ್ದಾವೆ ನಮ್ಮ ಸ್ಕೂಲ್ನಾಗೆಲ್ಲ. ಸಾಂಚಿ.
ಇವತ್ತು ನಾವು ಬಾಗ್ನ ಕೊಡೋದು ಫೆಸ್ಟಿವಲ್ ಎಲ್ಲ ಆಚರಿಸಿದ್ವಿ. ಇಲ್ಲಿ ಅದು ಫೆಸ್ಟಿವಲ್ಸ್ ಮ್ಯಾಮ್ ಬಂದ್ರ ಡ್ಯಾನ್ಸ್ ಎಲ್ಲ. ಹಾಂ.
ಸಂತೆಗೆ ಏನೇನು ನೋಡಿದ್ರಿ? ಏನೇನು?
ಸಂತಿನಾಗ ಐಸ್ ಕ್ರೀಮ್, ತರಕಾರಿ ಎಲ್ಲ ಬಂದೈತಿ.
ಮತ್ತೆ ಏನೇನು ಇದಾವೆ?
ಸಂತ್ಯಾಗ ಪಾನಿಪುರಿ ಬಂದೈತಿ, ಐಸ್ ಕ್ರೀಮ್ ಬಂದೈತಿ, ಗೋಲಾ ಬಂದೈತಿ ಎಲ್ಲ.
ಎಲ್ಲ ನಿಮ್ಮ ಮನ್ಯಾಗ ಪೇರೆಂಟ್ಸ್ ಬಂದು ತೊಗೊಂಡ್ರಲ್ಲ ಇಲ್ಲೇ?
ಹಾಂ, ಬಂದ.
ಇಲ್ಲೇ ಬಂದು ತಗೋತಾರೆ?
ಹಾಂ, ಇಲ್ಲೇ ಬಂದ.
ಹೆಸರು?
ಹೆಸರು ಸನ್ನಿಧಿ ತಹಸೀಲ್ದಾರ್.